ನಿನ್ನ ನೋಡಿ ನಗುವವರ ಮುಂದೆ ಹಾಡಿ ಹೊಗಳುವ ಹಾಗೆ ಬೆಳೆಯಬೇಕು. ಮುಂದೆ ಹೊಗಳಿಕೆ, ಹಿಂದೆ ತೆಗಳಿಕೆ ಇವರಿಂದ ದೂರ ಉಳಿಯಬೇಕು. ಯಾರಿಗೂ ಅಂಜಬೇಡ, ಅಂಜುಬುರುಕನಾಗಿ ನೀ ಬದುಕಬೇಡ. ನಿನ್ನ ಸಾಧನೆಯ ಕಡೆ ಗಮನ ಇರಲಿ. ನೀ ಮುಂದೆ ಸಾಗುವಾಗ ನಿನಗೆ ನಿಂದನೆಗಳೇ ಹೆಚ್ಚು, ಅದರ ಕಡೆ ಗಮನ ಹರಿಸಬೇಡ. ನಿನ್ನಲ್ಲಿ ಇರಲಿ ಒಳ್ಳೆತನ, ಅದನ್ನು ಸಿಕ್ಕವರಿಗೆಲ್ಲ ನೀಡಲು ಹೋಗಬೇಡ. ಸಾವಿಗೆ ಹೆದರಿದರೆ ನಿನಗೆ ಸಾಧನೆಯೇ ಇಲ್ಲ. ಸಾವಿರ ಕನಸುಗಳಿಗೆ ನೀನು ಬೇರಾಗಬೇಕೇ ಹೊರತು ಅದರ ಕಡೆ ಕಡೆಗಣಿಸಬೇಡ. ಸುಖ ಬಂದೊಡನೆ ಕಷ್ಟಗಳನ್ನು ಮರೆಯಬೇಡ. ಇಂತಿ ನಿಮ್ಮ ಆತ್ಮವಿಶ್ವಾಸಿ.